ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 25. What? ಯಾರು? ನಮ್ಮ the worst ಶಾಸಕರಾದ ಅಗ್ನಿಯವರೇ? ಅದು ಸ್ವಚ್ಛತಾ ಸಿಬ್ಬಂದಿಗೆ ಸನ್ಮಾನ ಅಂದರೆ ಖಂಡಿತ ಏನೋ ಯೋಜನೆ ಹಾಕಿರ್ತಾನೆ. ಅದೇನನ್ನೋದು ಗೊತ್ತಿಲ್ಲ ಮೇಡಮ್, ಆದರೆ ಬೆಳಗ್ಗೆ ನಡೆದ ಸಮಾರಂಭದ ಬಿಸಿಯೇ ಇನ್ನೂ ತಣ್ಣಗಾಗಿಲ್ಲ. ಇವ್ರು ನೋಡಿದ್ರೆ ಆಗಲೇ ಮತ್ತೊಂದು ಸಮಾರಂಭ ಏರ್ಪಡಿಸಿದ್ದಾರೆ. ಗೊತ್ತಾಯ್ತು ಅವರು ಜನಸೇವಕರಲ್ಲ ಅಂತ. ನಿಮಗೂ ಗೊತ್ತು, ನನಗೂ ಗೊತ್ತು. ಇದರಲ್ಲಿ ಹೊಸ ವಿಷಯವೇನೂ ಇಲ್ಲ ಬಿಡಿ ರಂಗಣ್ಣ. ನಾನದರ ಬಗ್ಗೆ ತೇಜಾರವರ ಬಳಿ ಮಾತನಾಡ್ತೀನಿ. ಸರಿ ಮೇಡಮ್, ಯಾವುದಕ್ಕೂ ನೀವು ಸ್ವಲ್ಪ ಹುಷಾರಾಗಿರಿ. ಶಾಸಕರ ಬಗ್ಗೆ ಹೊಸದಾಗಿ ನಿಮಗೆ ಹೇಳಬೇಕಾಗಿಲ್ಲ ನೋಡಿ, ಅದಕ್ಕೆ. ಸರಿ ರಂಗಣ್ಣ, ನಾನು ಹುಷಾರಾಗಿರ್ತೀನಿ. ಮೊಬೈಲ್ ಇಟ್ಟು ತೇಜನಿಗೆ ಕರೆ ಮಾಡಿದ್ಲು. ಹೆಲೋ ತೇಜ ಅವರೇ, ಎಲ್ಲಿದ್ದೀರಾ? ನಾನು ನಿಮ್ಮ ಬಳಿಯೇ ಹೊರಟಿದ್ದೀನಿ ಮೇಡಮ್, ವರ್ಧಿನಿ ಜೊತೆಗೆ. ಸರಿ, ನಾನಿಲ್ಲೇ ಹಾಸ್ಪಿಟಲ್ ಬಳಿ ಇದ್ದೇನೆ. Okay madam. Hello Kanaka, ಸ್ವಲ್ಪ ಹಾಸ್ಪಿಟಲ್ ಬಳಿ ಬರ್ತೀರಾ? ನನ್ನ ಮಗಳಿಗೆ ಚಿಕ್ಕದಾಗಿ ಆಕ್ಸಿಡೆಂಟ್ ಆಗಿದೆ. ನಾನು ನಿಮ್ಮ ಬಳಿ ಮುಖ್ಯವಾಗಿ ಏನೋ ಮಾತಾಡಬೇಕಿತ್ತು. ಓಕೆ ಸರ್, ಯಾವ ಹಾಸ್ಪಿಟಲ್? ಖಾಸಗಿ ಹಾಸ್ಪಿಟಲ್ ಸರ್. ಓಕೆ ತೇಜ ಅವರೇ, ನನ್ನನ್ನು ಈ ಹಾಸ್ಪಿಟಲ್ ಬಳಿ ಬಿಡಿ, ನಮಗೆ ತಿಳಿದವರು ಒಬ್ಬರನ್ನ ಭೇಟಿ ಮಾಡಬೇಕಿತ್ತು. ಹೋ ಹೌದಾ, ನಾವು ಅಲ್ಲೇ ಹೋಗ್ತಿರೋದು, ವೇಟ್ ಮಾಡಲಾ? ಇಲ್ಲ ಪರವಾಗಿಲ್ಲ, ನೀವು ಹೋಗಿ, ನಾನು ಮತ್ತೆ ಯಾವತ್ತಾದರೂ ಮೀಟ್ ಆಗ್ತೀನಿ. ಇನ್ಮುಂದೆ ಪದೇ ಪದೇ ಸಿಗ್ತಾ ಇರ್ತೀವಿ. ಹುಷಾರಾಗಿ ನೋಡ್ಕೊಳ್ಳಿ ನಮ್ಮ ಹುಡುಗಿನ, ಭೂರಮಿ ಹೇಳಿದ ಕನಕ. ಭೂರಮಿಯತ್ತ ತಿರುಗಿ, ಅಡುಗೆ ಹಾಳಾದರೆ ಒಂದಿನ ನಷ್ಟ, ಬೆಳೆ ಹಾಳಾದರೆ ಒಂದು ವರ್ಷ ನಷ್ಟ, ಆದರೆ ವಿದ್ಯಾಭ್ಯಾಸ ಹಾಳಾದರೆ ಬದುಕೇ ನಷ್ಟ. ಓದುವ ವಯಸ್ಸಿನಲ್ಲಿ ಗಮನವಿಟ್ಟು ಓದಬೇಕು. ನಾಲ್ಕಕ್ಷರ ಕಲಿತ್ರೆ ನಿನಗೇ ಲಾಭ. ಹಾಗಂತ ಓದದೇ ಇರುವವರೆಲ್ಲ ನಷ್ಟ ಅಥವಾ ದಡ್ಡರೆಂದು ನನ್ನ ಉದ್ದೇಶವಲ್ಲ. ಓದು ಖಂಡಿತ ಮುಖ್ಯವೇ. ಹಿಂದಿನ ಹೆಣ್ಣು ಮಕ್ಕಳಿಗೆ ನಿಮ್ಮ ಜೀವನ ನೀವು ರೂಪಿಸಿಕೊಳ್ಳಬಹುದು. ಹಾಗಂತ ದುರಹಂಕಾರ ಬೇಡ, ವಿದ್ಯೆ ಮೇಲೆ ಗೌರವವಿರಲಿ. ಸಂಪಾದನೆ ಮಾಡುವುದೇ ಓದಿನ ಮುಖ್ಯ ಘಟ್ಟವಲ್ಲ. ಇಷ್ಟಕ್ಕೂ ಸಂಪಾದನೆ ಅಂದರೆ ಬರೀ ಹಣ ಸಂಪಾದಿಸೋದಲ್ಲ. ಅನುಭವ, ಪ್ರೀತಿ, ಸಂಬಂಧ, ಗೌರವ ಇವು ಕೂಡ. ಓದುವಾಗ ನಿನ್ನ ಮನಸ್ಸು ನಿನ್ನ ಧ್ಯೇಯದ ಕಡೆ ಇರಲಿ, ಮಿಕ್ಕಿದ್ದು ಆ ನಂತರ. ತಲೆಯಾಡಿಸಿದಳು ಭೂರಮಿ. ವೆಲ್ ಸೆಡ್ ಸರ್ ಎಂದ ತೇಜ. ಬರೀ ತಲೆ ತಿರುವಿದ್ರೆ ಸಾಲದು ಭೂರಮಿ, ನಂತರ ಅಳುತ್ತಾ ಕೂರ್ಬೇಡ. ಇಲ್ಲ ಇಲ್ಲ ಎಂದು ತಲೆ ತಿರುವಿದ್ಲು. ಅವಳ ರೀತಿಗೆ ಜೋರು ನಗು ಎಲ್ರಿಗೂ. ಆದರೂ ನಗಲಿಲ್ಲ. ಹಾಸ್ಪಿಟಲ್ ಬಂತು ಎಂದ ಡ್ರೈವರ್ ಕಾರ್ ನಿಲ್ಲಿಸಿದ ತಕ್ಷಣವೇ. Okay, nice to meet you Teja. ಹುಷಾರು ಭೂರಮಿ, ಏನೇ ತೊಂದರೆ ಇದ್ದರೂ ನನಗೆ ಕರೆ ಮಾಡಿ ತಿಳಿಸೆಂದು ಹೇಳಿ ನಡೆದ.
ಅವನು ಹಾಸ್ಪಿಟಲ್ ಒಳಗೆ ಹೋಗ್ತಿದ್ರೆ ಕಡಲು ಫೋನ್ನಲ್ಲಿ ತೇಜನೊಂದಿಗೆ ಮಾತನಾಡುತ್ತಾ ಅವನ ವಿರುದ್ಧ ದಿಕ್ಕಿಗೆ, ಅಂದರೆ ಅವನ ಎದುರಿಗೆ ಬರ್ತಿದ್ಲು. ಆದರೆ ವಿಧಿಯಾಟ ಬಲ್ಲವರ್ಯಾರು ಎಂಬಂತೆ ಇನ್ನೊಂದು 10 ಹೆಜ್ಜೆ ಅವಳ ಮುಂದೆ ಹೋಗ್ತಿದ್ದ ಕನಕನನ್ನ ಅಲ್ಲಿಗೆ ಬಂದಿದ್ದ ಸಿದ್ಧಾರ್ಥ್ ಮಾತನಾಡುತ್ತಾ ನಿಲ್ಲಿಸಿಕೊಂಡಿದ್ರು. ಇವನ ಬೆನ್ನಿಂದೆಯೇ ಹೋದಳು ಕಡಲು. ತಹಶೀಲ್ದಾರ್ನ ನೋಡಲೆಂದು ಒಳಗಿಂದ ಬೇಗ ಬೇಗನೆ ಬಂದಳು ಧರಣಿ. ಅವರೊಡನೆ ಏನೋ ಮಾತನಾಡಬೇಕೆಂದು. ಆದರೆ ಅವಳು ಬರುವಷ್ಟರಲ್ಲಿ ತಹಶೀಲ್ದಾರ್ ಮೇಡಮ್ ಅಲ್ಲಿರಲಿಲ್ಲ. ಮುಖ ಸಪ್ಪೆ ಮಾಡಿ ಹಿಂದೆ ತಿರುಗುವವಳಿಗೆ ತನ್ನಣ್ಣನನ್ನು ನೋಡಿದಂತಾಗಿ ಮತ್ತೆ ಅತ್ತ ಕಡೆ ನೋಡಿದ್ಲು. ಅವಳ ಅಣ್ಣನೇ ಎಂದು ಸ್ಪಷ್ಟವಾಯಿತು ಆಕೆಗೆ. ಅರೆ ಅಣ್ಣನೇ, ಇಲ್ಲೇನು ಮಾಡ್ತಿದ್ದಾನೆ? ಅವನ ಹತ್ತಿರ ಬಂದಳು. ಅಣ್ಣ ಎಂದವಳ ಮಾತಿಗೆ ಅತ್ತ ತಿರುಗಿದ ಕನಕ. ನೀನೇ ನಿಲ್ಲಿ, ನೀನೇ ನಿಲ್ಲಿ ಎಂದು ಇಬ್ಬರು ಒಮ್ಮೆಲೆ ಹೇಳಿದ್ರು. ನಮ್ಮದು ಮೆಡಿಕಲ್ ಕ್ಯಾಂಪ್ ಇತ್ತು ಕಣೋ, ಮತ್ತೆ ನೀನೇ ನಿಲ್ಲಿ. ನಾನು ಸ್ವಲ್ಪ ಹಾಸ್ಟೆಲ್ ಕೆಲಸದ ಮೇಲೆ ಬಂದಿದ್ದೇನೆ. ಇವರು ಸಿದ್ಧಾರ್ಥ್ ಅಂತ, ನನ್ನೊಂದಿಗೆ ಬಡ ಮಕ್ಕಳಿಗೆ ಓದೋಕೆ ಹೆಲ್ಪ್ ಮಾಡೋಕೆ ಕೈ ಜೋಡಿಸಿದ್ದಾರೆ. ನಮಸ್ಕಾರ ಸರ್, ಹೇಗಿದ್ದೀರಾ? ಕೈ ಮುಗಿದು ವಿನಯದಿಂದ ಕುಶಲೋಪರಿ ವಿಚಾರಿಸಿದ್ಲು. ಮನಸ್ಸು ತುಂಬಿತು ಸಿದ್ಧಾರ್ಥ್ರವರಿಗೆ. ಹಣೆಯಲ್ಲಿ ಪುಟ್ಟ ಬಿಂದಿ, ಬಿಳಿ ಕೋಟ್ ಧರಿಸಿದ್ಲು. ಏನೋ ಒಂದು ರೀತಿಯಲ್ಲಿ ಹಿಡಿಸಿಬಿಟ್ಲು ಆಕೆ. ಹೆಣ್ಮಕ್ಳು ಈ ರೀತಿ ಇರುವುದು ತುಂಬ ವಿರಳವೆಂದು ಅವ್ರಿಗೂ ಗೊತ್ತಿದ್ದೇ ಅದು. ಯಾಕಂದರೆ ಮನೆಯಲ್ಲಿ ತಮ್ಮ ಮಗಳ ಬಗ್ಗೆ ಅರಿತಿದ್ರಲ್ಲ. ಸರಿ ಅಣ್ಣ ಬನ್ನಿ, ಅಗ್ನಿ ಅಣ್ಣ ಇಲ್ಲೇ ಅಡ್ಮಿಟ್ ಆಗಿದ್ದಾರೆ, ಮಾತನಾಡಿಸ್ತೀರಾ? ಆಮೇಲೆ ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ಅವರು ಈ ತಾಲ್ಲೂಕು ಶಾಸಕರಂತೆ, ನನಗೆ ಇವತ್ತೇ ಗೊತ್ತಾಗಿದ್ದು. ಅವರನ್ನು ನೋಡಲು ತಹಶೀಲ್ದಾರ್ ಬಂದಿದ್ರು, ಆಗ ನಮ್ಮ ಹೆಡ್ ಹೇಳಿದ್ರು. ಹೋ ಹೌದಾ, ಸರಿ ಬಾ ಮಾತನಾಡಿಸುವ ಎಂದ ಕನಕ. ಹೋ, ನಿಮಗೆ ಶಾಸಕರು ಗೊತ್ತಾ ಕನಕರವರೇ ಎನ್ನುವ ಸಿದ್ಧಾರ್ಥ್ರವರ ಮಾತಿಗೆ, ಸರ್ ಅವರು ನನಗೆ ಗೊತ್ತು, ಒಮ್ಮೆ ಮಾತನಾಡಿದ್ದಷ್ಟೇ, ಮತ್ತೆ ಇಷ್ಟು ಬೇಗ ಅವರ ಭೇಟಿ ಎಂದು ತಿಳಿದಿರಲಿಲ್ಲ. ಜೊತೆಗೆ ಅವರು ಶಾಸಕರು ಅಂತಲೂ ತಿಳಿದಿರಲಿಲ್ಲ. ಅಣ್ಣ ಇಲ್ಲೇ ಮಾತಾಡ್ತಾ ನಿಂತಿರ್ತೀಯೋ ಅಥವಾ ಒಳಗೆ ಬರ್ತೀಯೋ? ಮಾತಿನಲ್ಲಿ ಮಾತನಾಡ್ತಾ ನಿಂತಿದ್ರೆ ಮುಳುಗಿ ಬಿಡ್ತಾನೆ. ಮುಗುಳು ನಗೆ ಬೀರಿ ಸರಿ ನಡೀರಿ ಒಳಗೆ. ಹೆಲೋ ಮೇಡಮ್, ಕಡಲು ಮುಂದೆ ಹೋದ ತೇಜ ಮಾತನಾಡಿಸಿದ. ಪರವಾಗಿಲ್ಲ ತೇಜ, ಸದ್ಯಕ್ಕೆ ನಾನು ಕಡಲು. ಬನ್ನಿ. ಎಲ್ಲಿ ವರ್ಧಾ? ಅಲ್ಲೇ ಇದ್ದಾಳೆ ಬನ್ನಿ. ತೇಜ, ನಿಮಗೆ ವಿಷಯ ಗೊತ್ತಾಯ್ತಾ ಅಗ್ನಿಯವರದ್ದು? ಹಾಂ ಗೊತ್ತಾಯ್ತು. ಜನರನ್ನು ಇಂಪ್ರೆಸ್ ಮಾಡಬೇಕಲ್ಲ, ಅದಕ್ಕೆ ಹೆಲ್ಪರ್ಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ. ಜನಗಳ ದೃಷ್ಟಿಯಲ್ಲಿ ಶಾಸಕರು ಎಲ್ಲ ದರ್ಜೆಯ ಕೆಲಸಗಾರರನ್ನು ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಭಾವನೆ ಬಂದು ಒಳ್ಳೆಯವರಾಗಬೇಕಲ್ಲ. ತೇಜನ ಮಾತು ಅಕ್ಷರಶಃ ನಿಜವೇ ಆದರೂ ಕೆಲವು ಜನರು ನಂಬುವವರು ಇದ್ದಾರೆ, ಮತ್ತೆ ಕೆಲವರು ಟೀಕಿಸುವವರು ಇದ್ದಾರೆ. ಎಲ್ಲವನ್ನೂ ಎಲ್ಲರೂ ಒಪ್ಪುವುದಿಲ್ಲವಲ್ಲ. ಒಬ್ಬೊಬ್ಬರ ಅಭಿರುಚಿ ಒಂದೊಂದು ರೀತಿಯಲ್ಲಿ. ಜನಗಳಿಗೆ ಕೆಟ್ಟದ್ದು ಮಾಡ್ತಿದ್ರೂ ಗೊತ್ತಿಲ್ಲದ ಜನರು ಅಗ್ನಿಯ ಬಗ್ಗೆ ತಿಳಿಯದೆ.
ಒಂದಿಷ್ಟು ಹೆಲ್ಪ್ ಮಾಡ್ದಂತೆ ನಟಿಸಿದರೆ ಸಾಕು, ಅಗ್ನಿಯಂಥ ವ್ಯಕ್ತಿಯೇ ಇಲ್ಲವೆಂದು ಬ್ಯಾನರ್ಗಳ ಮೇಲೆ ಬ್ಯಾನರ್ಗಳು, ಪೋಸ್ಟರ್ ಮೇಲೆ ಪೋಸ್ಟ್, ಸೋಷಿಯಲ್ ಮೀಡಿಯಾ ತುಂಬ. ಇವರು ಮಾಡುವುದು ಇಷ್ಟೇಯೇ. ಇನ್ನೂ ಇವರಿಂದ ಎಷ್ಟೋ ಕೆಲಸಗಳು ನಡಿಬೇಕು. ಆದರೆ ಬರುವ ದುಡ್ಡು ನುಂಗಿ ನೀರು ಕುಡಿತಾರೆ ಅನ್ನುವವರನ್ನು ಸಮರ್ಥಿಸಿಕೊಳ್ಳುವವರು ಹೇಳುವುದು, ಇದನ್ನೂ ಕೊಡದಿದ್ರೆ ಹುಚ್ಚಿ ಮದುವೆಯಲ್ಲಿ ಉಂಡವನೇ ಜಾಣ. ಹಾಗೆ ಸದ್ಯಕ್ಕೆ ಅವರು ಕೊಡೋದನ್ನು ತಗೊಂಡು ತೆಪ್ಪಗೆ ಮನೇಲಿರ್ಬೇಕಷ್ಟೇ. ಇನ್ನೂ ಕೆಲವು ಮಹಾನ್ ಬುದ್ಧಿವಂತರ ಧೋರಣೆ ಇದು. ಒಬ್ಬಳೇ ಇದನ್ನು ಯೋಚಿಸುತ್ತಾ ಹೋಗುವವಳು ಮುಂದೆ ಇದ್ದ ಕಲ್ಲನ್ನು ಎಡವಿ ಬೀಳುವವಳನ್ನು ತೇಜ ಹಿಡಿದು ನಿಲ್ಲಿಸಿದ್ದ. ಎರಡನೇ ಬಾರಿಯೇನೋ ಇಬ್ಬರು ಈ ರೀತಿಯಲ್ಲಿ ಕಳೆದು ಹೋದದ್ದು. ಅಲ್ಲ ಅಲ್ಲ ಅಲ್ಲ, ತೇಜ ಕಳೆದು ಹೋದದ್ದು. ತೇಜನೇನು ಅವಳನ್ನು ಬಿಡುವಂತೆ ಕಾಣಲಿಲ್ಲ. ಅವಳೇ ಬಿಡಿಸಿಕೊಳ್ಳಲು ತೇಜ ಎಂದು ಹಿಂದೆ ಸರಿದಳು. ಹೋ ಸಾರಿ ಮೇಡಮ್ ಎಂದು ಕಲ್ಪನೆಯಿಂದ ವಾಸ್ತವಕ್ಕೆ ಬಂದು it's okay ಬನ್ನಿ ಮುಂದೆ ಹೆಜ್ಜೆ ಹಾಕಿದ್ಲು. ಅವಳಿಂದೆಯೇ ಬಂದ ಅಗ್ನಿಗೆ ನೋಡಿ ಸಹಿಸಲಾಗಲಿಲ್ಲ ತೇಜ ವರ್ತನೆ. ಆ ತಕ್ಷಣವೇ ಅವನ ಮೇಲೆ ಎರಗಲು ಹೋಗುವಷ್ಟು ಕೋಪ ಬಂದಿತ್ತಾದರೂ ಹೊರಗಡೆ ತೋರ್ಪಡಿಸಲಾಗದು. ಸಿಟ್ಟಿನಿಂದಲೇ ತನ್ನ ಕಾರ್ ಬಳಿ ನಡೆದ. ಮೇಡಮ್ ಬನ್ನಿ ಕೂತ್ಕೊಳ್ಳಿ, ಪಕ್ಕಕ್ಕೆ ಸರಿದಳು ವರ್ಧಿನಿ. ತೇಜನ ಮುಖಭಾವನೆ ಸರಿಯಾಗಿಯೇ ಓದಿದವಳು ಒಳಗೊಳಗೆ ನಗುತ್ತಿದ್ಲು. ವಾವ್, ಇಬ್ರು ಜೋಡಿಯಾದರೆ ಚಂದವೇ. ಇಬ್ಬರಿಗೂ ಜನರಿಗಾಗಿ ಮಿಡಿಯುವ ಮನಸ್ಸಿದೆ. ಅದೆಷ್ಟು ಚಂದದ ಜೋಡಿ ಇಬ್ಬರದು. ಒಂದು ಆಲೋಚನೆ ಎಲ್ಲವೂ ಒಪ್ಪುವಂಥದ್ದೇ. ಮನದಲ್ಲಿ ತನ್ನ ಕಣ್ಣಿಗೆ ಏನು ಕಂಡಿತೋ ಅದಕ್ಕೆ ವಯಸ್ಸಿಗೆ ಸರಿಯಾದ ಆಲೋಚನೆ ಅಲ್ಲದಿದ್ದರೂ ಆಗ ಕಾಣುವುದಕ್ಕೆ ಲೇಪಿಸುವುದು ಪ್ರೀತಿ ಎಂಬ ಬಣ್ಣವನ್ನೇ. ಕಾರ್ನಿಂದ ಇಳಿದವರು ಸೀದಾ ಒಳ ನಡೆದ್ರು. ಕಡಲು ಸೋಫಾ ಮೇಲೆ ಕೂತು ಎದುರಿಗೆ ಕೂರಲು ಹೇಳಿದ್ಲು ಮೂವರಿಗೂ. ಅಲ್ಲಿಯವರೆಗೂ ಅಗ್ನಿಯ ಯೋಚನೆಯಲ್ಲಿದ್ದವಳಿಗೆ ವರ್ಧಿನಿ ಜೊತೆಗೆ ಬಂದ ಹುಡುಗಿಯನ್ನ ಗಮನಿಸೇ ಇರಲಿಲ್ಲ. ಇವರೇನಾ ಹೊಸ ಹುಡುಗಿ? ಕೂತ್ಕೊಳ್ಳಮ್ಮ, ಮುಂದೆ ಕೈ ಮಾಡಿ ತೋರಿಸಿದ್ಲು. ಮೇಡಮ್ ಅದೂ ಎಂದು ತಡಬಡಿಸುತ್ತಿದ್ದವಳ ಕೈ ಹಿಡಿದು ಜಗ್ಗಿದಳು ವರ್ಧಿನಿ. ದೊಪ್ಪೆಂದು ಕುಳಿತಳು. ಅವರ ಪಕ್ಕದ ಸೋಫಾದಲ್ಲಿ ಹೋಗಿ ಕುಳಿತ ತೇಜ. ಇವ್ರು ತುಂಬ ಹೆದರಿದ್ರು, ಹಾಗಾಗಿ ಕರೆತರಬೇಕಾಯ್ತು. ಅಗ್ನಿ ಯಾವಾಗ ಏನು ಬೇಕಾದರೂ ಮಾಡುವ ಚಾನ್ಸ್ ಇದೆ, ನೀವು ಸ್ವಲ್ಪ ಹುಷಾರಾಗಿರಿ ಮೇಡಮ್. ತೇಜ ಅವರೇ, ಇವತ್ತು ಸೆಕ್ಯೂರಿಟಿಗೆ ನೀವೇ ಇದ್ದುಬಿಡಿ, ನನಗಂತೂ ತಲೆ ಸಿಡಿತಾ ಇದೆ. ಈ ಅಗ್ನಿ ತಲೆಯಲ್ಲಿ ಏನು ಓಡ್ತಿದೆ ಅಂತಲೇ ಯೋಚಿಸೋಕಾಗ್ತಿಲ್ಲ. ಅದೆಂಥ ನೀಚ ಕೆಲಸವೂ ಮಾಡಿ ಕೀಳು ಮಟ್ಟಕ್ಕೂ ಇಳಿಯುವ ಪ್ರತಿಭಾವಂತ ಶಾಸಕರವರು. ಅವಳ ಮಾತಿಗೆ ಒಪ್ಪಿಗೆ ಇತ್ತ ತೇಜ. ಅವನಿಗೂ ಹಾಲು ಕುಡ್ದಷ್ಟು ಸಂತೋಷವಾಗಿತ್ತು ಅವಳು ನೀಡಿದ್ದ ಪರ್ಮಿಷನ್ಗೆ. ನೀನು ಮಾತನಾಡು, ಹೀಗೆಲ್ಲ ಹೆದ್ರಿ ಕೂತು ಬಿಟ್ರೆ ನಿನ್ನ ಹೆದರಿಸಿ ಕಳಿಸ್ಬಿಡ್ತಾರೆ. ಇವಾಗಿನ ವಿದ್ಯಾರ್ಥಿಗಳು ಎಷ್ಟು ಫಾಸ್ಟ್ ಇದ್ದಾರೆ ಗೊತ್ತಲ್ಲ.
ನೀನು ಹೀಗೆ ಇದ್ದರೆ ಮುಳುಗಿಸಿ ಬಿಡ್ತಾರೆ. ಎಲ್ಲಿ ಸೈಲೆಂಟ್ ಇರಬೇಕೋ ಅಲ್ಲಿ ಸೈಲೆಂಟ್ ಇರು, ಎಲ್ಲಿ ಧ್ವನಿ ಎತ್ತಿ ಮಾತನಾಡಬೇಕೋ ಅಲ್ಲಿ ಮಾತನಾಡು. ನಿನ್ನ ಸ್ವಾತಂತ್ರ್ಯ ಯಾರೂ ಕಿತ್ಕೊಳ್ಳೋಲ್ಲ. ಹಾಗೇನಾದರೂ ಆದರೆ ಮೊದಲು ನನಗೇ ವಿಷಯ ತಿಳಿಸು, ಅರ್ಥವಾಯ್ತಾ? ಸದ್ಯಕ್ಕೆ ನಾನಿವಾಗ ತಹಶೀಲ್ದಾರ್ ಅಲ್ಲ, ನಿನ್ನ ಅಕ್ಕ ಅಥವಾ ಗೆಳತಿ ಅಂದ್ಕೋ. ನಮ್ಮ ಜೊತೆಗೆ ಇದ್ದೀಯಾ, ಮತ್ತೇನು ಭಯ? ನೋಡು ವರ್ಧಿನಿ, ನಾ ಸಾವಿರಾರು ಜನರೆದುರು ಅವಳ ಮಾತು ಕೆಲವು ಹೇಡಿಗಳನ್ನು ಹೆದರಿಸುವಂತಿತ್ತು. ನಿಜಕ್ಕೂ ನಾನು ಈಕೆಯನ್ನು ಪ್ರಶಂಸಿಸುವೆ. ಗ್ರೇಟ್ ವರ್ಧಾ, ಯಾವುದೇ ಕಾರಣಕ್ಕೂ ನಿನ್ನ ಈ ಧೈರ್ಯ ಕಳ್ಕೊಳ್ಬೇಡ, ಎಂಥದೇ ಸಮಸ್ಯೆ ಬರಲಿ. ಕಡಲು ಮಾತು ಭೂರಮಿಗಿಂತ ವರ್ಧಾಗೆ ಹೆಚ್ಚು ಸ್ಫೂರ್ತಿ ನೀಡಿದೆ ಎಂದರೆ ತಪ್ಪಿಲ್ಲ. ಮೇಡಮ್, ನೀವು ಈ ಹುಡುಗಿಗೆ ಹೇಳೋದು ವ್ಯರ್ಥ. ಇವಳಿಗೆ ಓದೋದಕ್ಕೆ ಸಹಾಯ ಮಾಡೋಕೆ ಬಂದಿರೋ ಒಬ್ಬರು ಇಷ್ಟೊತ್ತು ಅದೆಷ್ಟು ಹೇಳಿದ್ರು ಇವಳದು ಇದೇ ಆಯಿತು ನೋಡಿ. ತೇಜನ ಮಾತಿಗೆ, ಹೋ ಹೌದಾ, ನಾನವರನ್ನೊಮ್ಮೆ ಭೇಟಿ ಮಾಡಬೇಕಿತ್ತು. ಸ್ಕೂಲ್ಗಳಲ್ಲಿ ಕೆಲವು ಬದಲಾವಣೆ ತರಲು ಅಂತಹವರ ಮಾರ್ಗದರ್ಶನ ತುಂಬ ಮುಖ್ಯ. ಅವರು ನಿಮ್ಮನ್ನು ನೋಡೋಕೆ ಬರ್ತಿದ್ರು, ಆಮೇಲೆ ಅಲ್ಲೇ ಅವರ ಕಡೆಯವರಿಗೆ ಹುಷಾರಿಲ್ಲ ಅಂತ ಹೋದರು ಹಾಸ್ಪಿಟಲ್ ಬಳಿಯೇ. ನೀವು ಸ್ವಲ್ಪ ಆಚೆ ಬಂದುಬಿಟ್ರಿ, ಕಂಡಿರೋರು ಬಂದಿದ್ರೆ ಕಂಡಿರೋರು. ಪರವಾಗಿಲ್ಲ ತೇಜ, ಯಾರ್ಯಾರು ಯಾವಾಗ ಯಾವಾಗ ಭೇಟಿಯಾಗಬೇಕು ಅಂತಿರುತ್ತೋ ಅವತ್ತೇ ಭೇಟಿಯಾಗೋದು. ಅಷ್ಟರಲ್ಲೇ ಆಕೆಯ ಫೋನ್ ರಿಂಗಣಿಸಿತು. ಅಯ್ಯೋ ಹೊರಟೇ ಬಿಟ್ರಾ, ಛೇ ಎಂದು ತಲೆ ಮೇಲೆ ಕೈ ಹೊತ್ತವಳು ತನ್ನಣ್ಣನ ಕಡೆಗೆ ತಿರುಗಿ, ಅಣ್ಣ ಇವಾಗ ತಾನೇ ಇದ್ರು, ಏನೋ ಅರ್ಜೆಂಟ್ ಅಂತಿದ್ರು, ಒಂದು ನಿಮಿಷ ಅಂತ ನಾನು ಹೊರಗೆ ಬರೋಷ್ಟರಲ್ಲಿ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ ಪಾರ್ಟಿ. ಹೇಗೂ ನಾಳೆ ಸಿಗ್ತಾನಲ್ಲ ಆವಾಗಿದೆ ಶಿಕ್ಷೆ ನೀಡಲು ಇವಾಗಲೇ ಯೋಜನೆ ಹಾಕ್ತಿದ್ಲು ಧರಣಿ. ಪರವಾಗಿಲ್ಲ ಬಿಡು, ಹೇಗೋ ಸರ್ ಅವರ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ನೋಡೋಣ ಬಾ, ಅವರನ್ನು ಮತ್ತೊಮ್ಮೆ ಯಾವಾಗಲಾದರೂ ಭೇಟಿಯಾಗೋಣ. ಮುಖ ಇಳಿಬಿಟ್ಟೆ ಅಣ್ಣನಿಂದ ನಡೆದಳು ಧರಣಿ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.